ஏய், இங்க நான் தான் கிங், நான் வச்சதான் ரூல்ஸ். அந்த ரூல்ஸ் என் இஷ்டத்துக்கு அப்பப்போ மாத்திட்டே இருப்பேன்.
ತಟ್ಟನಳ್ಳಿ. ನಾವು ಓರಿ ತಗೊಂಡೋಗ್ತೀರಿ, ನಮ್ಮ ಸ್ನೇಹಿತರಿಗೂ ಕೊಡ್ತೀರಿ, ನಾವು ಮಾರ್ತಾ ಇರ್ತೀರಿ. ನಮ್ಗೆ ಸರಿಯಾಗಿದ್ರೆ ನಮ್ದು ಜನ ಬರ್ತಾರೆ. ನಮ್ಗೆ ತಮಿಳ್ನಾಡು ನಿಂಚ, ಕರ್ನಾಟಕ ನಿಂಚ ಓರಿ ತಗೊಂಡೋಗ್ತೀರಿ. ಭಾಳ ಚೆನ್ನಾಗವೆ ಕರ್ನಾಟಕದಾಗ ಓರಿ. ಅದೇ ವ್ಯವಹಾರ ಮಾಡ್ತಾ ಇದ್ದೀರಿ. 20 ವರ್ಷ ನಿಂಚ ಬರ್ತಾ ಇದ್ದೀರಿ. ಇದು ಚಕ್ಲ ಬಂದು ತೆಳುಗಿರ್ತದೆ, ಒಳ್ಳೆ ಶೈನಿಂಗ್ ಇರ್ತದೆ, ಒಳ್ಳೆ ಕರ ಹುಟ್ಟುತ್ತದೆ ಅಂತ ಬರ್ತೀವಿ. ಕಾಸು ಅಲ್ಲಿ ಅಷ್ಟು ಕ್ವಾಲಿಟಿ ಬರೋದಿಲ್ಲ. ಹಾಂ, ಕರ್ನಾಟಕಕ್ಕೆ ಬರೋದು ನಾವು. ಏನು ಹೆದರ್ಕೊಬೇಡ.
ಮಾತಾಡಿ,
ನಮ್ಮದು ಕೃಷ್ಣಗಿರಿ ಡಿಸ್ಟಿಕ್ಕು,
ಜೋರಾಗಿ ಮಾತಾಡಿ.
ಕೃಷ್ಣಗಿರಿ ಡಿಸ್ಟಿಕ್ಕು, ಡೆಂಕಣಿಕೋಟೆ ತಾಲೂಕು, ಲಕ್ಷಾಂದ್ರ ಅನ್ನೋ ಗ್ರಾಮ ನಮ್ಮದು. ನಾವು ಒಂದು ಹೋರಿ ಬೇಕಾಗಿತ್ತು, ಅದಕ್ಕೆ ಬಂದಿದ್ದೀವಿ. ನಮ್ಮ ಶ್ರೀನಾಥ್ಪವರು ನಮ್ಗೆ ಹೋರಿ ಕೊಡಿಸಿದ್ದಾರೆ ಹುಣಸೂರಲ್ಲಿ. ನೀವು ಹಾಕ್ಕೊಂಡು ಹೋಗ್ತೀವಿ. ನಮ್ಮ ತಾತ ನಮ್ಮ ಅಪ್ಪವ್ರ ಕಾಲದಿಂದ ಹೋರಿ ಕಟ್ತಾಯಿದ್ದೀವಿ.
ಕಳೆದ 2.5 ತಿಂಗಳಲ್ಲಿ ವಿಡಿಯೋ ಮಾಡಿಸಿದ್ದು, ಅದು ಕಾರಣಾಂತರಗಳಿಂದ ಏನೋ ಹ್ಯಾಂಗಾಗೈತೆ ಅಂದ್ಬಿಟ್ಟು ಅದು ವೀಡಿಯೋನೇ ಡಿಲೀಟ್ ಆಗ್ಬಿಟ್ಟಿತ್ತು. ಅದಕ್ಕೋಸ್ಕರ ನೀವು ಬಂದಿದ್ದೀರಿ, ಇವತ್ತು ಮಾಡ್ತಾಯಿದ್ದೀರಿ. ಹೀಗೆ ನಾವು ಹುಣಸೂರು, ಮೈಸೂರು ಜಿಲ್ಲೆ ಹುಣಸೂರು ತಾಲೂಕು ಬನ್ನಿ ಬೀದಿ ಅನ್ನೋ ಗ್ರಾಮದಲ್ಲಿ ನಾವು ವಾಸ ಆಗಿದ್ದೀವಿ. ನಮ್ಮ ತಾತವರು ಸುಮಾರು ಒಂದು 70-80 ವರ್ಷದಿಂದನೂ ಹೋರಿ ಕಟ್ತಿದ್ರು. ನಮ್ಮ ತಂದೆಯವ್ರ ಊಟಕ್ಕಿಂತ ಮುಂಚೆಯಿಂದನೂ ಹೋರಿ ಕಟ್ತಾವ್ರೆ. ಮತ್ತು ಈಗ ನಾವು ಅದನ್ನು ಉಳಿಸ್ಕೋಬೇಕು ಅನ್ನೋದಕ್ಕೋಸ್ಕರ ನಾವು ಇವತ್ತು ಸಾಕೊಂಡು ಬಂದಿದ್ದೀವಿ. hallikar ಉಳಿಸ್ಬೇಕು, hallikar ಅಭಿವೃದ್ಧಿ ಆಗಬೇಕು ಅಂತ ನಾವು ಉಳಿಸ್ಕೊಂಡು ಬಂದಿದ್ದೀವಿ. ಈಗ ನಮ್ಮಲ್ಲಿ ಏನು ಅಂದರೆ ದನಗಳು ಕಡಿಮೆ, ನಾಟಿ ದನಗಳು. ಈಗಿನ ಯುವಕರಿಗೆ ಮತ್ತು ಅಕ್ಕಪಕ್ಕ ಹಳ್ಳಿಯವ್ರಿಗೆ ನಾವು ಏನು ಹೇಳೋದು ಅಂದರೆ, ಸೀಮೆ ಹಸುಗಳ್ನು ಕಟ್ಟಲಿ, ಒಂದು ಹಸು ನಾಟಿ ಹಸು ಮಡಿಕೊಳ್ಳಿ. ಬೀಜದೋರಿ ಕಟ್ಟಿರೋರ್ಗೂ ಒಂದು ಹೆಲ್ಪ್ ಆಗುತ್ತೆ. ಈ ಸೀಮೆ ಹಸುಗಳು ಮಡಿಕೊಂಡು ಅದರಿಂದ ಹಾಲು ಕರೆದು ಡೈರಿಗೆ ಹಾಕೋಬಿಡ್ತಾರೆ. ಈ ನಾಟಿ ಹಸು ಮಡಿಕೊಂಡ್ರೆ ಏನೋ ಒಂದು ಮನೆಗೆ ಹಾಲ್ಗಾಗುತ್ತೆ, ಮಕ್ಳಿಗೂ ಕುಡಿಯೋಕ್ಕಾಗುತ್ತೆ. ಮತ್ತು ಇನ್ನೇನು ಅಂತ ಅಂದರೆ ಒಂದು ಹೋರಿನೋ ಒಂದು ಕರುನೋ ಬಿದ್ದರೆ 50,000 60,000ಕ್ಕೆ ಮಾರ್ಬೋದು ವರ್ಷಕ್ಕೆ. ಅದರಲ್ಲಿ ವರ್ಷಕ್ಕೆ ದುಡ್ಡು ಕಾಣ್ಬೋದು. ಈಗ ದಿವಸ ನೋಡಿ ದುಡ್ಡು ನೋಡಬೇಕು ಅಂತಾರೆ ಅಷ್ಟೇ ಜನ. ಈಗ ನೋಡಿ, ಇವರು ಬಾಬಣ್ಣ ಅಂತ, ಇವರು ನಮ್ಮ ಕೆಂಚಪ್ಪ ಕೆಂಚಪ್ಪಗೌಡರು ಅಂತ, ಇವರು ತಮಿಳ್ನಾಡಿಂದ ಬಂದವರೆ. ಇವರು ನಮ್ಮ ಆಟೋ ಡ್ರೈವರು. ನಮ್ಗೆ ಎಲ್ಲಿಗೆ ಬೇಕಾದರೂ ಬರ್ತಾರೆ. ಇವರು ಫೋನ್ ಮಾಡಿದ್ರೆ ಸಾಕು, ರಾಮನಗರದಿಂದನೂ ಹಾಕೊಂಬಂದು ಕೊಡ್ತಾರೆ. ಇಲ್ಲಿಂದ ಫೋನ್ ಮಾಡಿದ್ರೆ ಸಾಕು, ಅಣ್ಣ ಬನ್ನಿ ಹಿಂಗೆ ಒಂದು ಹೋರಿ ಹಾಕೊಂಡು ಹೋಗ್ಬೇಕು ಅಂತಂದರೆ ದೇವರಾಜಣ್ಣ ಅಂದ್ಬಿಟ್ಟು ಇವರು ರಾಮನಗರದವರು, ಅಲ್ಲಿಂದ ಬಂದು ಆ ಹೋರಿ ಹಾಕೊಂಡು ಹೋಗಕ್ಕೆ ಬಂದಿದ್ದಾರೆ. ಈಗ ಇವ್ರಿಗೆ ಕೆಂಚಪ್ಪವ್ರಿಗೆ ಅಲ್ಲಿ ನಮ್ಮ ಸ್ನೇಹಿತರ ಹತ್ರ ಹೋರಿ ಕೊಡಿಸಿದ್ದೀವಿ. ಬೇರೆಯ ನಾಗಣ್ಣ, ಹೋರಿ ನಾಗಣ್ಣವ್ರ ಮನೆ ಪ್ರಭು ಅಂದ್ಬಿಟ್ಟು ಅವ್ರ ಮಗ, ಬೇರೆ ನಾಗಣ್ಣವ್ರು ಇಲ್ಲ, ಅವರು ನಮ್ಮ ತಾತನ ಕಾಲದಿಂದನೂ ಸ್ನೇಹಿತರು ಬೇರೆ ನಾಗಣ್ಣವರು. ಅವರ ಹತ್ರ ಕರ್ಕೊಂಡೋಗಿ ಇವ್ರಿಗೊಂದು ಹೋರಿ, ಅವ್ರಿಗೊಂದು ಕೋಣ ಮರಿ ಕೊಡಿಸಿದ್ದೀವಿ. ಒಂದು ಇಲಾತಿ ಹೋರಿನೂ ಈಗ ವ್ಯಾಪಾರ ಆಗಿದೆ, ಇವಾಗ ಹಾಕೊಂಡು ಹೋಗ್ತಾರೆ ಇವತ್ತು. ಮಾತಾಡಿ.
ನಾವು ತಮಿಳ್ನಾಡಿನಿಂದ ಬಂದಿದ್ದೀರಿ ಹೋರಿ ನೋಡೋಕೆ. ತಮಿಳ್ನಾಡಿನಿಂದ ಬಂದು ನಮ್ಮ ಫ್ರೆಂಡ್ಗೆ ಒಂದು ಹೋರಿ ಕೊಡಿಸಿದ್ದೀರಿ, ಇವತ್ತು ಹಾಕ್ಕೊಂಡು ಹೋಗ್ಬೇಕು. ಇದು ಹಂಗೆ ನೋಡ್ಕೊಂಡು ಹೋಗೋಣ ಅಂತ ಬಂದ್ರಿ ಹುಣಸೂರ್ದು ಶ್ರೀನಾರಾಯಣದ ಹೋರಿ.
ಈ ಕರು ನಮ್ಮ ಮನೇಲೇ ಹುಟ್ಟಿರೋದು, ರಾಮನಗರದಿಂದ ಓರಿ ತಗೊಬಂದಿದ್ದು, ನಮ್ಮನೆ ಹಸುಲೆ ಬಿತ್ತನೆ ಆಗಿರೋದು ಇದು. ಈಗ ಒಂದು ವರ್ಷದ ಮೇಲೆ 7 ತಿಂಗಳಾಗಿದೆ ಕರುಗೆ, ಚೆನ್ನಾಗಿ ಬಂದಿದೆ ಸರ್. ಮಾರಾಟ ಮಾಡ್ತೀವಿ, ಆದರೆ ಸ್ವಲ್ಪ ಜಾತ್ರೆಗಳು ಮುಗಿಲಿ ಅಂತ ಇದ್ದೀವಿ, ಜಾತ್ರೆಗೆ ಮುಗಿಸ್ಕೊಂಡು ಕೊಡ್ತೀವಿ ಸರ್. ಈಗ ಡಿಸೆಂಬರ್ ಎಂಡಲ್ಲಿ ಚುಂಚನಕಟ್ಟೆ ಜಾತ್ರೆ ಇದೆ, ಜನವರಿ ಫಸ್ಟ್ ವೀಕಲ್ಲಿ ಸೆಕೆಂಡ್ ವೀಕಲ್ಲಿ ಐನಗುಡಿ ಜಾತ್ರೆ ಇದೆ, ಅದಾದಮೇಲೆ ಫೆಬ್ರವರಿ ತಿಂಗಳಲ್ಲಿ ಬೇಬಿ ಜಾತ್ರೆ ಇದೆ. ಅವೆಲ್ಲ ನೋಡ್ಕೊಂಡು ಕೊಡೋದ ಅಂತ ಇದ್ದೀವಿ. ಈಗ ಸ್ಟಾರ್ಟ್ ಆಗೋದು ಫಸ್ಟು ದೇವ್ರಗುಡ್ಡ ಆಗೋಗಿದೆ. ಅದಾದಮೇಲೆ ಈಗ ಹಾಸನ ನಡೀತಿತ್ತು, ಅಲ್ಲೇನು ಹಾಸನದಲ್ಲಿ ಕಟ್ಟಲ್ಲ, ಈಗ ಜನ ಸ್ವಲ್ಪ ನಿಂತೋಗ್ಬಿಟ್ಟಿದೆ ಹಾಸನ ಜಾತ್ರೆ. ಅದಾದಮೇಲೆ ಚುಂಚನಕಟ್ಟೆ ಸ್ಟಾರ್ಟ್ ಆಗುತ್ತೆ. ಚುಂಚನಕಟ್ಟೆ ಸ್ಟಾರ್ಟ್ ಆದಮೇಲೆ ಚುಂಚನಕಟ್ಟೆ ಇಡೀ ಕರ್ನಾಟಕಕ್ಕೆ ಹೆಸರುವಾಸಿಯಾದಂಥ ಜಾತ್ರೆ. ನಮ್ಮ ತಾತ ಮುತ್ತಾತ ಕಾಲದಿಂದನೂ ಚುಂಚನಕಟ್ಟೆ ಜಾತ್ರೆ ಅಂದರೆ ಇಡೀ ಬೇರೆ ರಾಜ್ಯಗಳಿಂದ ಜನಗಳು ಬಂದು ಕರ್ನಾಟಕದಲ್ಲಿ ಅದು ಚುಂಚನಕಟ್ಟೆ ಜಾತ್ರೆಯಲ್ಲಿ ಓರಿಗಳೇ ಆಗಲಿ ಕೂಟದೆತ್ತೆ ಆಗಲಿ ತಗೊಳ್ಳೋಕ್ಕೆ ಭಾಳ ಚೆನ್ನಾಗಿರುತ್ತದೆ ಅಂತ ಬರ್ತಾರೆ. ಮಹಾರಾಷ್ಟ್ರದಿಂದ ಬರ್ತಾರೆ, ಹಾವೇರಿ, ಗುಲ್ಬರ್ಗ, ದಾವಣಗೆರೆ ಆ ಕಡೆಯಿಂದ ಬಂದು ನಮ್ಮ ಚುಂಚನಕಟ್ಟೆ ಜಾತ್ರೆಯಲ್ಲಿ ಎತ್ತುಗಳನ್ನ, ಬೀಜದೋರಿಗಳನ್ನ ತಗೊಂಡೋಗ್ತಾರೆ. ಬೀಜದೋರಿಗಳನ್ನ ರೈಸ್ಗೆ ಮಹಾರಾಷ್ಟ್ರದವ್ರು ತಗೊಂಡೋಗ್ತಾರೆ. ನಮ್ಮಲ್ಲಿ ಈಗ ಇನ್ನೇನು ಈ ತಿಂಗಳು ಕಳೀತು ಅಂದರೆ ಮಹಾರಾಷ್ಟ್ರದವರು ಸ್ಟಾರ್ಟ್ ಆಗ್ತಾರೆ. ಇನ್ನೇನು ತಗೊಳಕ್ಕೆ ಬರ್ತಾರೆ ನಮ್ಮ ಮನೆ ಹತ್ರ. ನೋಡೋಣ, ಕೊಡಿಸ್ತೀವಿ ಈ ಸಲ. ಚುಂಚನಕಟ್ಟೆ ಆದಮೇಲೆ ಜನವರಿ 15ನೇ ತಾರೀಕಿಗೆ ಐನಗುಡಿ ಜಾತ್ರೆ ಸ್ಟಾರ್ಟ್ ಆಗುತ್ತೆ. ಐನಗುಡಿ ಆದಮೇಲೆ ಅದಕ್ಕೆ ಕಳೆದ್ಮೇಲೆ ಶಿವರಾತ್ರಿ ಟೈಮಲ್ಲಿ ಬೇಬಿ ಜಾತ್ರೆ ಆಗುತ್ತೆ. ಅದಾದ 15 ದಿವಸಕ್ಕೆ ಹೇಮಗಿರಿ, ಅದಾದಮೇಲೆ ಮಾಗಡಿ ಜಾತ್ರೆ ಸ್ಟಾರ್ಟ್ ಆಗುತ್ತೆ. ಯುಗಾದಿ ಹಬ್ಬ ಆದ ಮಾರನೆಗೆ ಮಾಗಡಿ ಜಾತ್ರೆ. ಇಲ್ಲಿ ನಮ್ಮ ಸುತ್ತಮುತ್ತ ಹಳ್ಳೀಲಿ ಅಂತ ಅಂದರೆ ಈಗ ನಮ್ಮ 8 ಕಿಲೋಮೀಟ್ರು ರತ್ನಾಪುರಿ ಅಂತ ಇದೆ, ಅಲ್ಲೂ ದನಗಳ ಜಾತ್ರೆ ನಡೆಯುತ್ತೆ. ಇಲ್ಲಿ ರಾಮಪಟ್ಟಣ ಅಂತ ಇದೆ, ಅಲ್ಲೂ ಜಾತ್ರೆ ನಡೆಯುತ್ತೆ. ಅಲ್ಲಿ ಈ ಕರು ಓರಿಗೆ ಓರಿ ಚೆನ್ನಾಗಿದೆ ಅಂದ್ಬಿಟ್ಟು 5,000 ಬಹುಮಾನನ ಕಮಿಟಿ ಕಡೆಯಿಂದ ಕೊಟ್ಟರು. ಕಮಿಟಿಯವ್ರು ಏನು ಮಡಗಿರಲಿಲ್ಲ ಬೀಜದವರಿಗೆ ಅಂದ್ಬಿಟ್ಟು ಮಾಮೂಲಿ ಕೂಟದ ಎತ್ತುಗಳಿಗೆ ಮಡಗಿದ್ರು. ಈ ಊರಿಗೆ ಹೋದ್ಮೇಲೆ ಕಮಿಟಿಯವರೆಲ್ಲ ನೋಡಿ ಅಲ್ಲಿ ಮಾದೇವಣ್ಣ ಅಂತ ಇದ್ದಾರೆ, ಅವರು ಇಲ್ಲಪ್ಪ ಈ ಊರಿಗೆ ಪ್ರೈಸ್ ಕೊಡಬೇಕು ಅಂದ್ಬಿಟ್ಟು ಅವರೇ ಎಲ್ಲ ಕಮಿಟಿಯವರು ಎಲ್ಲ ದುಡ್ಡು ಹಾಕ್ಕೊಂಡು 5,000 ಬಹುಮಾನ ಕೊಟ್ಟರು. ಈಗ ಮೊನ್ನೆ ನವಂಬರ್ 1ನೇ ತಾರೀಕು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಬಿಟ್ಟಿದ್ದು ಮೆರವಣಿಗೆಗೆ. ಅಲ್ಲೂ ಸುಧಾ ನಮ್ಮ ತಾಲೂಕು ಆಡಳಿತ ಕಡೆಯಿಂದ hallikar ಉಳಿಸ್ಬೇಕು ಅಂದ್ಬಿಟ್ಟು ಅವರೂ ಬಹುಮಾನವಾಗಿ ಟ್ರೋಫಿ ಮತ್ತು 5,000 ಬಹುಮಾನನ ಕೊಟ್ಟಿದ್ದಾರೆ ಸರ್. ಇನ್ನೂ ಅಲ್ಲಾಗಿಲ್ಲ, ಈಗ ಹಾಲಲ್ಲಿದೆ. ಇನ್ನೂ ಅಲ್ಲಾಗಬೇಕು ಅಂದರೆ ಏಪ್ರಿಲ್ ಮೇ ತಿಂಗಳಿಗೆ ಅಲ್ಲಾಗುತ್ತೆ. ಇಲ್ಲ, ಬಿಟ್ಟಿಲ್ಲ, ದೊಡ್ಡೋರಿನೇ ಒಂದೇ ಇದೆಯಲ್ಲ, ಅದಿನ್ನೂ ಬಿಟ್ಟಿಲ್ಲ. ದನ ಸ್ವಲ್ಪ ಕಡಿಮೆ ನಮಗೆ, ಅದರಿಂದ ನಾವು ಇನ್ನೂ ಬಿಟ್ಟಿಲ್ಲ. 1-2 ಬರುತ್ತೆ ದಿವಸ, 4-5 ಬಂದರೆ ಪಾಠ ಮಾಡ್ಕೋಬೋದು, ಕಡಿಮೆ ಇದೆಯಲ್ಲ ದನ, ಅದರಿಂದ ನಾವು ಈ ದೊಡ್ಡೋರಿನೇ ಚೆನ್ನಾಗಿ ಕಟ್ಟುತ್ತೆ.
ಸರ್ ಈಗ ಎರಡೇ ನಾಮ ಇರಬೇಕು, ಸಣ್ಣ ಬುರುಡೆ ಆಗಿರಬೇಕು, ಉದ್ದಪ್ಪನ ಚೆನ್ನಾಗಿರಬೇಕು, ಕೊಳ್ಳು ಚೆನ್ನಾಗಿರಬೇಕು, ಗಂದೋಳು ಇರಬಾರ್ದು, ಆಮೇಲೆ ಕಾಲಿನ ಭಾಗ ಚೆನ್ನಾಗಿರಬೇಕು. ಅದು ಅಲ್ಲುಟ್ಟದಂಥ ಕಾಲಕ್ಕೂ ಆ ಕಾಲಿನ ಭಾಗ ಅದಗೆಡ್ಸ್ಕೊಂಬಾರ್ದು. ಅದಕ್ಕೆ ಆ ಜಾಗ ಅದಗೆಡ್ಸ್ಕೊತು ಅಂದರೆ ಯಾರು ಓರಿಯರು ಸುಧಾ ಮುಟ್ಟಲ್ಲ. ಅದಕ್ಕೋಸ್ಕರ ತಮಿಳ್ನಾಡವ್ರು ಏನು ಮಾಡ್ತಾರೆ, ಕರ್ನಾಟಕದಲ್ಲಿ ಓರಿ ಚೆನ್ನಾಗಿ ಸೆಲೆಕ್ಷನ್ ಮಾಡಿ ತಗೋತಾರೆ ಅವರು. ಕರುಗಳೇ ಆಗಲಿ ಏನೇ ಆಗಲಿ ಚೆನ್ನಾಗಿರ್ತವೆ ಅಂದ್ಬಿಟ್ಟು ಅವರು ಆಸೆಗೋಸ್ಕರ ತಮಿಳ್ನಾಡವರು ಬರ್ತಾರೆ. ಸರ್ ನಮಗೆ ಈಗ ತಮಿಳ್ನಾಡವರು ಒಂದು 4-5 ವರ್ಷದಿಂದ ಬರ್ತಿದ್ದಾರೆ. ನಮ್ಮ ಬಾಬಣ್ಣವ್ರ ಕಡೆಯಿಂದನೇ ಪರಿಚಯ ತಮಿಳ್ನಾಡವರು. ಬಾಬಣ್ಣ ಮತ್ತು ಅರಳಿ ಭೈರಪ್ಪರು ಇದ್ದಾರಲ್ಲ, ಅವ್ರ ಕಡೆಯಿಂದನೇ ಪರಿಚಯ. ಅರಳಿ ಮೊದಲನೇದಾಗಿ ಅರಳಿ ಭೈರಪ್ಪವ್ರನ್ನೇ ಇವ್ರನ್ನೆಲ್ಲ ಕರ್ಕೊಬಂದು ನಮಗೆ ಪರಿಚಯ ಮಾಡಿಕೊಟ್ಟಿರೋದು. ಅವರು ಇವತ್ತಿದ್ದರು, ಇವತ್ತು ಬೆಳಿಗ್ಗೆ 5 ಗಂಟೆಗೆ ಏನೋ ಮಕ್ಕಳೆಲ್ಲ ಹೋಗ್ಬಿಟ್ಟಿದ್ದಾರೆ, ಅಲ್ಲಿ ಓರಿ ನೋಡೋರಿಲ್ಲ ಅಂದ್ಬಿಟ್ಟು ಬೆಳಿಗ್ಗೆ 5 ಗಂಟೆಗೆ ಹೊರಟ್ಬಿಟ್ರು. ಅವರು ಇದ್ದರು. ಸರ್ ಇದು ತಂದು ಚುಂಚನಕಟ್ಟೆಯಲ್ಲಿ ತೊಗೊಂಡಿದ್ದು ನಾವು. ಇದು ಹಾಸನದ ಹತ್ರ ಕಿಂದ್ರಲ್ಲಿ ಮಲ್ಲೇಸಣ್ಣ ಅಂತ ಇದ್ದಾರೆ, ಅವ್ರ ಹತ್ರ ತೊಗೊಂಡಿದ್ದು. ಅವ್ರ ಹತ್ರ ತಗೊಂಡು ಅಲ್ಲಿ ಆಗಿನ್ನೂ ಅಲ್ಲಾಗಿರಲಿಲ್ಲ. ಬೇಬಿ ಮತ್ತು ಐನಗುಡಿ ಇಲ್ಲೆಲ್ಲ ಪ್ರೈಸ್ ಮಾಡ್ತು. ಈಗ ಎರಡಲ್ಲಿಂದ ಒಂದೇ ಒಂದಲ್ಲೂ ನಾಲ್ಕಲ್ಲಿಗೆ ಬಿದ್ದಿದೆ ಓರಿ. ಸರ್ ವ್ಯಾಪಾರ ಹೇಳ್ತೀವಿ, ನಾವು ಮೀಡಿಯಾದಲ್ಲಿ ಹೇಳಿ ಸುಮ್ಮನೆ ನಾವು ಅದನ್ನು ಪ್ರಚಾರ ಮಾಡೋಕ್ಕೆ ಹೋಗ್ಬಾರ್ದು. ವ್ಯಾಪಾರ ಬಂದಲಿ, ಅವ್ರಿಗೆ ಅನುಸರಿಸ್ಕೊಂಡು ಅವ್ರು ಏನಾರು ಆಯ್ತದೆ ಅನ್ನೋದಾದರೆ ಅನುಸರಿಸ್ಕೊಡ್ತೀವಿ, ಬರಲಿ.
ನಾವು ಮಗ ಹೋರಿ ತಮ್ಮಯ್ಯನ ಕಟ್ಟಿದ್ದೀವಿ. ನಾವು ಜಾತ್ರೆಗಳಿಗೆ ಹೋಗಿ ಕಟ್ಟಾಕ್ತೀವಿ. ಸುತ್ತಿ ವರ್ಷ ಅಲ್ಲಿಂದ ಕೆಂಗಲ್ ಹನುಮಂತನ ಜಾತ್ರೆಗೆ ಹೋಗ್ತೀವಿ. ನಾವು ಮಾಗಡಿಗೆಲ್ಲ ನೋಡ್ತೀವಿ ಹೋಗಿ. ನಾವು ಮಾಗಡಿಗೆ ಬಂದು ಹೊಡೆದಿಲ್ಲ ನಾವು. ನಮ್ಮ ತಂದೆ ಹೋಗ್ತಿರಲ್ಲ ಆ ಕಡೆ ಕೆಲ ಸುತ್ತಲ್ಲ, ಮಾಗಡಿ ಸುತ್ತ ಸುತ್ತ ಹೋಗ್ತಿರ್ತೀವಿ. ಆ ಕಡೆ ಸುತ್ತಲೇ ನಾವು ಹೋಗ್ತಿರೋದು. ಮಾಗಡಿ ರಾಮನಗರ ಸುತ್ತು ಮಾಗಡಿ ಸುತ್ತಲೇ ಹೋಗ್ತಿರೋದು ತರೋದು. ನಮಗೆ ಅರಳ್ಳಿ ಭೈರಪ್ಪನವರು ಅಂತ ನಮ್ಮ ತಂದೆ ಕಾಲಿನ ಸ್ನೇಹಿತರವರು, ಅರಳ್ಳಿ ಭೈರಪ್ಪವರು ಅಂತ. ಮತ್ತು ಹುಳ್ಳಿ ಚಿಕ್ಕಣ್ಣವರು ಅವರು ಸ್ನೇಹಿತ, ಅವರೂ ಎಲ್ಲ ಪರಿಚಯ ಇದ್ದವರು ನಮ್ಮ ತಂದೆಗೆ. ಮತ್ತು ಮೆಣಸಿಕಾಯಿ ಸೋಮಣ್ಣವರು ಅವರೆಲ್ಲ ಪರಿಚಯ ಇದ್ದವರು. ಎಲ್ಲ ಎಲ್ಲ ಕಡೆ ಕೆಲಸ ಸುತ್ತಲೆಲ್ಲ ಹೋರಿ ತರಕ್ಕೆ ಆ ಕಡೆಗೆ ತರೋದು, ಆ ಕಡೆ ತರೋದು ನಾವು, ಇಲ್ಲಿ ತರಕ್ಕಿಲ್ಲ, ಆ ಕಡೆ ತರೋದು. ಹುಡುಕ್ತೀವಿ ಸರ್, ಹುಡುಕಿ ತರದೇ ಬಂದು ಒಳ್ಳೆ ಕರ ನೋಡಿ ಹುಡುಕಬೇಕು. ಇಲ್ಲಿ ಲೆಕ್ಕ ಹಾಕಿಲ್ಲ ಸರ್, ನಾವು ಹೋರಿಗಳ ಲೆಕ್ಕ ಹಾಕಿಲ್ಲ. ನಮ್ಮ ತಂದೆ ಕಟ್ಕೊಬತ್ತಿದ್ರು ಒಂದು 60 ವರ್ಷದ ಮುಂಚೆ ನಮ್ಮ ತಂದೆ ಕಟ್ತಾಯಿದ್ರು, 60 ವರ್ಷದಿಂದ. ನಾವು ಈಗ ನಮ್ಮ ತಂದೆ ಕಾಲವಾದ ಮೇಲೆ ಅಲ್ಲಿ ಈಚೆಗೆ ನಾವು ಕಟ್ತಾಯಿದ್ದೀವಿ
ಅದ್ರ ಬಗ್ಗೆ ನೀವು ಅದು ಕಾಯಿಸಿರ್ಲಿಲ್ವಾ?
ಸರ್. ಕಾಯಿ ಸಿತ್ತು, ಕಾಯಿ ಸಣ್ಣ ದಿನ ಕಾಯಿಸಿದ ಮೇಲೆ ನಾವು ಕಾಯಿಸ್ ಮಾಡ್ತಾ ಇರೋದು. ಯಾರೋ ಓರಿ ಹಗ್ಗ ಹುಲ್ಲಾಕಿರೋರು ಇದ್ದರೆ ಕಾಯಸ್ ಮಾಡ್ತಾರೆ, ಅದು ಯಾರು ಮಾಡೋಕ್ಕಾಗಿಲ್ಲ. ಅದಕ್ಕೆ
ತಾಯಿ ಸುಳಿ ಅಂದರೆ ಸರ್ ಅದು ಹುಟ್ಟುತ್ತಾ ಬಂದಿರ್ತದೆ, ಸುಳಿ ಎಲ್ಲ ಹುಟ್ಟುತ್ತಾ ಬಂದಿರ್ತವೆ.
ಬಂದಿರ್ತದೆ ಅಷ್ಟೇ ಅಷ್ಟೇ.
ಆದರೆ ಮೂಲ ಸುಳಿಗಳು ಅಂದರೆ ಮುಂದೆ ಸುಳಿ, ಇಲ್ಲಿ ಬೆನ್ಮೇಲೆ ಸುಳಿ,
ಮೂರೇ ಹಿಂದೆ ಹಿಂದೆ ಒಂದು ಸುಳಿ,
ಬೆನ್ಮೇಲೆ ಒಂದು ಸುಳಿ, ಇವು ತಾಯಿ ಸುಳಿಗಳು. ಇಲ್ಲೊಂದು ಕತ್ತಿನ ಹತ್ರ ಒಂದು ಸುಳಿ, ಇವು ತಾಯಿ ಸುಳಿ ಅಂತ ಹೇಳ್ತಾರೆ.
ಮೂರು ಸುಳಿ, ಮೂರು ಸುಳಿ
ಆದ್ರೂ ಹೊಟ್ಟೆಯಿಂದ ಬರೋದೆಲ್ಲ ಹುಟ್ಟತಾನೆ ಬರುತ್ತಾನೆ, ಅದೇ ತಾಯಿ ಸುಳಿ. ಏನು ಮಾಡ್ತೀರಿ, ದೇವರು ಎಲ್ಲೆಲ್ಲಿ ಕೊಟ್ಟಿರ್ತಾನೋ ಅದಕ್ಕೆ ಪರಮಾತ್ಮ ಏನೇನು ಸೃಷ್ಟಿ ಮಾಡಿ ಕೊಟ್ಟಿರ್ತಾನೋ ಅಲ್ಲಿ ಬಂದ್ಬಿಡ್ತದೆ, ಏನು ಮಾಡೋಕ್ಕಾಗಲ್ಲ.
ಆಗ್ತದೆ ಅಷ್ಟೇ ಸರ್.
ಸರ್ ಗೋಪುರ ಚೆನ್ನಾಗಿರ್ಬೇಕು, ಆ ಕಡೆ ಈ ಕಡೆ ವಾಲ್ಬಾರ್ದು, ಚೆನ್ನಾಗಿ ಗುಂಡಾಗಿದ್ದರೆ ಚೆನ್ನಾಗಿದೆ.
ಗೊಬ್ಬರ ಎಲ್ಲ ಚೆನ್ನಾಗಿರ್ತದೆ, ಬಾಲ್ಬಾರ್ದು.
ಎದೆ ಎಲ್ಲ ಚೆನ್ನಾಗಿದೆ, ಗುಂಡಿಗೆ ದಪ್ಪು ಒಂದೇ ಚೆನ್ನಾಗಿದೆ, ಮತ್ತು ಗಂದೋಳೆ ಏನಿಲ್ಲ, ಹೋರಿ ಚೆನ್ನಾಗಿದೆ, ಚಕ್ಳನೂ ಸ್ಮೂತ್ ಇದೆ, ಬಣ್ಣ ಚೆನ್ನಾಗಿದೆ, ಕಾಲು ಪಾಲು ಎಲ್ಲ ಚೆನ್ನಾಗಿದೆ.
ಗಂಧೋಳು ನೋಡಿ, ಗಂಧೋಳು ಏನು ಕಾಣಲ್ಲ. ನಮ್ಮ ತಕ್ಕ ಮಟ್ಟಿಗೆ ನಾವು ನಮಗೆ ಅನುಭವದ ಮಟ್ಟಿಗೆ ನಾವು ತಗೊಂಡಿದ್ದೀವಿ ಸರ್.
ಅನುಭೋಗ.
ನಮ್ಮದೇ ಏನು ಇದೇ ಚೆನ್ನಾಗಿರೋದು ಅಂತ ನಾವೇನು ಹೇಳಲ್ಲ, ನಮ್ಮ ಅನುಭವಕ್ಕೆ ತಕ್ಕನಾಗಿ ನಾವು ತಗೊಂಡಿದ್ದೀವಿ ಅಷ್ಟೇ.
ಕೊಂಬು.
ಕೊಂಬು ಎಲ್ಲ ಚೆನ್ನಾಗಿದೆ. ಇದು ನಾಮ ಎಲ್ಲ ಚೆನ್ನಾಗಿದೆ. ಕಿವಿನೂ ಚೆನ್ನಾಗಿದೆ. ಎಲ್ಲ ಸಣ್ಣ ಕಣ್ಗಳು, ಈ ಎರಡೇ ನಾಮ ಇದೆ. ಎಲ್ಲ ಚೆನ್ನಾಗಿದೆ. ಹತ್ರನೂ ಏನು ಆ ಥರ ಸುಳಿ ಪಳಿ ಏನೂ ಇಲ್ಲ, ಚೆನ್ನಾಗಿದೆ. ಬಾಲನೂ ಸಣ್ಣ ಬಾಲ ಆಗಿರಬೇಕು, ಎಲ್ಲ ಚೆನ್ನಾಗಿದೆ. ಅದಕ್ಕೋಸ್ಕರ ನಾವು ನಮ್ಗೆ ಪ್ರೀತಿ ಪಟ್ಟು ನಾವು ನಮ್ಗೆ ನಮ್ಮ ಖುಷಿಗೆ, ಬೇರೆಯವ್ರಿಗೇನೋ ಗೊತ್ತಿಲ್ಲ, ನಮ್ಮ ಖುಷಿಗೆ ನಾವು ಚೆನ್ನಾಗೈತೆ ಅಂತ ನಾವು ತೆಗೆದುಕೊಂಡಿದ್ದೀವಿ. ಮಕ್ಕದ ಜಾಗನೂ ಚೆನ್ನಾಗಿದೆ ಸರ್. ಇದು ಎಲ್ಲದಕ್ಕೂ ಇರಬೇಕು. ಎಲ್ಲ ಬಸವಣ್ಣ ಎಲ್ಲಾನು ಒಂದೇ ಸಮ ತಗೊಳಕ್ಕಾಗಲ್ಲ. ಯಾರು ಅವ್ನಿಗೆ ಎಷ್ಟೆಷ್ಟು ಇರ್ತಾನೋ, ಈಗ ಎಲ್ಲ ಮನುಷ್ಯ ಒಂದೇ ಥರ ಇರೋಕ್ಕಾಯ್ತದ? ಒಂದು ತಾಯಿ ಮಕ್ಕಳು ಒಂದೇ ಥರ ಇರೋಕ್ಕಾಗಲ್ಲ. ಈಗ ನಾವು ಒಬ್ರು ಉದ್ದಾಗಿರ್ತಾರೆ, ಒಬ್ರು ಕುಳ್ಳಕ್ಕಿರ್ತಾರೆ, ಎಲ್ಲ ಏನು ಮಾಡೋಕ್ಕಾಗುತ್ತೆ ಸರ್?
ಫೋನು.
ನಮ್ಮ ಫೋನ್ ನಂಬರು 9880011586
ಹ್ಞೂ.
ಫೋನ್ ನಂಬರು ಹೇಳೋಣ ನೀನು.
9141080116. ಸರ್ ನ್ಯಾಕಿರೋದೇ ಬಿಡಬೇಕು, ನ್ಯಾಕಿಲ್ದ್ರೆ ಬಿಡೋಕ್ಕಾಗಲ್ಲ. ಅದು ನ್ಯಾಕಿರಬೇಕು, ಹಗ್ಗ ಮುಗಿದ್ರೆ ಬೇಗ ಇಟ್ಕೋಬೇಕು. ಅದು ಎತ್ತಕ್ಕೆ ಸಿಕ್ತಾಗ ಹೋಗ್ಬಿಡ್ತದೆ. ಅದನ್ನು ಅದು ನಿಧಾನ ನೋಡಿ ಮಾಡ್ಕೊಟ್ಟು ಬಿಡಬೇಕು.
ಓಕೆ.
ಅದೇ ಮೇನ್ ಸರ್, ಅದೇ ಮೇನು.
ಹಾಗೆ.
ನಿಧಾನ ನೋಡಿ ಬಿಡ್ಬೇಕು.
ಅದೇ ಮೇಯ್ನು ಬುಡಕ್ಕೆ ಬರ್ದೇ ಹೋದರೆಲ್ಲ ಬುಡಕ್ಕೆ ಹೋದರೆ ಓರಿ ಹಾಳಾಗ್ಬಿಡ್ತದೆ ಸರ್.
ಭಾಳ ಬಿಡ್ತದೆ. ಹೆಂಗೆ ಸಿಗ್ತಂಗೆ ಕಾಯಿ ಕೈ ಕಾಲು ಎಷ್ಟು.
ಹೆಂಗೆ ಸಿಗ್ತಾವೆ ಓರಿಗಳೂ ಹೆಂಗೆ ಸಿಕ್ತಂಗೆ ಆರ್ತವೆ. ಈಗ ಒಂದು ಓರಿ ಕೊಟ್ಟಿದ್ದು ನಾವೇನು ಕೊತೆಗಾಲಕ್ಕೆ, ಅವ್ನಿಗೆ ಓರಿನ ಬಿಡೋಕ್ಕಾಗದೆ ಓರಿ ಮಾರ್ಬಿಟ್ಟಾದ. ಅವ್ನು ಹಿಡಿದು ಬಿಡೋಕ್ಕಾಗಿಲ್ಲ ಅದ.
ಹಾಂ.
ಇವತ್ತು ಹೋಗಿದ್ದು ಬಂದು ಅವನ ಹತ್ರಕ್ಕೆ, ಅವನು ನನಗೆ ಓರಿ ಬಿಡೋಕ್ಕಾಗಲಿ ಹಸಿನ ಮೇಲೆ ಎತ್ಕೊಂಡು ಹೊಂಟೋಗೋದು ಅಂದ್ರೆ ನಾವು ಕಟ್ಸ್ತಿದ್ದೋ, ನಾವು ತಗೊಬಂದು ಒಂದು 25-30 ಹಸನೇ ಕಟ್ಸಿದ್ದು.
ಹ್ಞೂ ಹ್ಞೂ ಹ್ಞೂ.
ಅದರಲ್ಲಿ ಅವ್ರಿಗೆ ಬಿಡೋಕ್ಕಾಗಲಿಲ್ಲ. ಅದು ಹಿಡಿದು ಬಿಡೋಕ್ಕಾಗ್ದೇ ಕರ್ದು ಬೇರೆಯವ್ರು ಕೊಟ್ಬಿಟ್ಟಿದ್ರು. ಅದು ಪುನಃ ಇಲ್ಲಿಗೆ ಬಂದು ಸೇರಿದೆ ಈಗ ಇಲ್ಲಿದೆ.
ಬಟ್
ಹಾಂ, ಹಂಗೆ ಸರ್. ಕರುಗಳು ಬಿದ್ದಿದೆ, ಕರುಗಳು ಬಿದ್ದಿವೆ ಈಗ.
ಬಿಡಿ.
ನಮ್ಮನೇಲೇ ಒಂದು 2-3 ಕರ ಬಿದ್ದಿದೆ ಈಗ, ಸುಮಾರಾಗಿ ಬಿದ್ದಿದೆ.
ಸರ್ ಇದು ಬಂದು ಇದು ಮನೇಲಿ ಹುಟ್ಟಿರೋ ಕರ, ಬಟ್ ಒಂದೊಂದು ಕರುಗಳು ಒಂದೊಂದು ಥರ ಹುಟ್ಟುತ್ತವೆ ಸರ್, ಹೇಳೋಕ್ಕಾಗಲ್ಲ.
ಎರಡಲ್ಲಿ ಆದ್ಮೇಲೆ ಬರ್ತದೆ.
ಬಣ್ಣ.
ಎರಡಲ್ಲಿ ಆದಮೇಲೆ ಈಗ ಹಾಲೆಲ್ಲ ಆಗಿರೋದ್ರಿಂದ ಬಣ್ಣ ಅದಿದೆ. ಎರಡಲ್ಲಿ ಆದಮೇಲೆ ಇದೇ ಬಣ್ಣಕ್ಕೆ ಬರುತ್ತೆ, ಅದನ್ನು ಬರುತ್ತೆ. ಈ ನೋಡಿ, ಇದು ಈ ಓರಿಗೆ 3 ಬಣ್ಣ ಇರುತ್ತೆ. ಹೊಟ್ಟೆ ಮೇಲೆ ಒಂದು ಬಣ್ಣ, ಈ ಕತ್ತಿನ ಮೇಲೆ ಬಣ್ಣ, ಈ ಕಡೆ ಹಿಂದ್ಗಡೆ ಒಂದು ಬಣ್ಣ ಇರುತ್ತೆ. ಈ ಬಣ್ಣ ಬಂದೇ ಬರುತ್ತೆ. ಅದನ್ನು ಹಸಿರು ತಿಂತಿದೆ.
ಹಾಂ.
ಇನ್ನು ಒಂದು 15 ದಿವಸ ತಿಂಡಿ ನಾವು ನೆಲ್ಲಲ್ಲೂ ತಿಂಡಿ ಚೇಂಜ್ ಮಾಡಿಬಿಟ್ರೆ ಇದು ಹೊಟ್ಟೆ ಮೇಲೆ ಬಿಳುಪು ಬಂದ್ಬಿಡುತ್ತೆ. ಇದರಿಗೆ ಬಣ್ಣಗಳು ಚೇಂಜ್ ಆಗುತ್ತೆ.
ಓಕೆ.
ಈಗ ರಾಮನಗರ ಕಡೆ ಹೋದರೆ ಎಂಥ ಕಪ್ಪೋರಿನೂ ಒಂಚೂರು ಬಣ್ಣ ಬಂದ್ಬಿಡುತ್ತೆ. ವೆದರು ಸ್ವಲ್ಪ ಹೀಟ್ ಜಾಗ. ನಮ್ಮ ಕಡೆನೂ ಸ್ವಲ್ಪ ಚಳಿಗಾಲ ಆದರೆ ನಮ್ಮ ಕಡೆನೂ ಕಪ್ಪು ಬಂದ್ಬಿಡ್ತದೆ.
ಓಕೆ.
ಗೊತ್ತಾ?
ಸರ್, ರೈತರು ಹುಣಸೂರು ಟೌನು, ಬನ್ನಿ ಬೀದಿ, ಓರಿ ನರಸಿಂಹಯ್ಯನ ಮನೆ ಎಲ್ಲಿ ಅಂತ ಅಂದರೆ ಯಾರು ಹೇಳ್ತಾರೆ ಹುಣಸೂರು ಟೌನ್ ಒಳಗಡೆ. ಹೊಡ್ಕೊ ಬಂದರೆ ಕ್ರಾಸಿಂಗ್ ಮಾಡ್ತಾರೆ ಸರ್. ಒಂದೇ ತಿಂಗಳು ಟೈಮು, ಒಂದು ತಿಂಗಳು ಟೈಮ್ ಇರುತ್ತೆ. ಏನು ಒಂದು 10-20 ದಿವಸ ಆದ್ರೂ ಕೊಟ್ಟು ಕಳಿಸ್ತೀವಿ. ಏನಿಲ್ಲ, ನಮಗೇನು ಬಂದಿಲ್ಲ. ನಮಗೆ ಈ ಓರಿ ತಂದರೆ ಯಾವೂ ಆ ಥರ ರಿಟರ್ನ್ ಆಗಲಿಲ್ಲ.
ದನ ಹೊಡಿಬೇಕಣ, ಅವರು ದನ ಬಿಟ್ಬಿಟ್ಟು ಹುಡ್ಕೊಂಡು ಇರ್ತಾರೆ.
ಚಾರ್ಜು ನಾವು 400 ರೂಪಾಯಿ ಮಾಡಿದ್ದೀವಿ ಸರ್ ನಾಟಿ ಹಸುಗೆ. ಸೀಮೆ ಓರಿ ಇದೆ, ಸೀಮೆ ಓರಿಗೆ 300 ರೂಪಾಯಿ ಮಾಡಿದ್ದೀವಿ ಸರ್. ನಮ್ಮ ಫೋನ್ ನಂಬರ್ 9880011586, Srinivasa Murthy ಅಂತ.